ಇವನು ಅವನು ಏನ್ರಿ ಇವನು ಅವನ ಅವ್ ಹಳಿ ದಂಡಾಗ ಸುಡಗಾರದಾಗ ಅಷ್ಟ ಅದಾವ ಅಂತ ಸಿಡಿದಿದ್ನಿ. ಇವನು ಅವನು ಓಣ್ಯಾಗ ಸಹಿತ ಅದಾವನ್ರಿ ಇವನು ಅವನ. ಹಚ್ಚ ನಂಬಿಗುಲ್ಲ ನಾಯಿ ಸಾಕಿರಿ ಒಡೆದೋಡಿಸಬೇಡರಿ.
ನಂಬಿಗುಳ್ಳ ನಾಯಿ ಸಾಕಿರಿ, ನಂಬಿಗುಳ್ಳ ನಾಯಿ ಸಾಕಿರಿ, ಕರಿ ಬೆಕ್ಕನ ಬಡಿರಿ, ನಂಬಿಗುಳ್ಳ ನಾಯಿ ಸಾಕಿರಿ.
ಹೊಲಕ್ಕೊಂದು ಬಗಲದ ಮಾದರ ನಾಯಿ, ಆದರ ಬಗಲದ ಹಾದರ ನಾಯಿ.
ಮಾದರ ನಾಯಿ,
ಕೂಡಿ ಉಂಡ ಕುಲ ಎತ್ತಿ ಮಾತಾಡೋದು, ಕೂಡಿ ಉಂಡ ಕುಲ ಎತ್ತಿ ಮಾತಾಡೋದು, ಕುಲಿಗಡಿ ಕುಲ ಕರಿನಾರ ನಾಯಿ.
ನಂಬಿಗುಳ್ಳ ನಾಯಿ ಸಾಕಿರಿ, ಕರಿಯೋಡಿಸಬೇಡರಿ, ನಂಬಿಗುಳ್ಳ ನಾಯಿ ಸಾಕಿರಿ.
ಕತ್ತರಿಸಿ ಬಗಲದು ಪತ್ತಾರ ನಾಯಿ, ಜಾಡಿಸಿ ಬಗಲದು ಜಾಡರ ನಾಯಿ. ಕತ್ತರಿಸಿ ಬಗಲದು ಪತ್ತಾರ ನಾಯಿ, ಜಾಡಿಸಿ ಬಗಲದು ಪತ್ತಾರ. ಮಲ ಎದ್ದಗದು ಹೇಳಾಕ ಹೋಗುವುದು, ಮಲ ಎದ್ದಗದು ಹೇಳಾಕ ಹೋಗುವುದು, ಮಲ್ಲ ಬಾಳ ನೋಡ ಮಲಗರ ನಾಯಿ. ನಂಬಿಗುಳ್ಳ ನಾಯಿ
ನಾಯಿ ಸಾಕಿರಿ,
ಬಡಿದೋಡಿಸಬೇಡರಿ.
ನಂಬಿಗುಳ್ಳ ನಾಯಿ ಸಾಕಿರಿ.
ಕೂಗಿ ಬಲಗುದು ಕುರುಬರ ನಾಯಿ, ಕುಂಡಿ ಊರು ಬಗಲದು ಕುಂಬಾರ ನಾಯಿ. ಕೂಗಿ ಬಗಲದು ಕುಂಬಾರ ನಾಯಿ, ಕುಂಡಿ ಊರು ಬಗಲದು ಕುಂಬಾರ ನಾಯಿ. ಚಿಕ್ಕ ಎಲವ ಎಲ ಬಾಯಾಗ ಹಿಡ್ಕೊಂಡ, ಚಿಕ್ಕ ಎಲವ ಎಲ ಬಾಯಾಗ ಹಿಡ್ಕೊಂಡ ಮೂಸು ನೋಡೋದು ಮೊಸಲರ ನಾಯಿ.
ಗುಳ್ಳ ನಾಯಿ ಸಾಕಿರಿ, ಕರಿ ಬೆಕ್ಕನ ಬಡಿರಿ, ನಂಬಿಗುಳ್ಳ ನಾಯಿ ಸಾಕಿರಿ, ಬಡದೋಡಿಸಬೇಡರಿ, ನಂಬಿಗುಳ್ಳ ನಾಯಿ ಸಾಕಿರಿ, ಕರಿ ಬೆಕ್ಕನ ಬಡಿರಿ, ನಂಬಿಗುಳ್ಳ ನಾಯಿ ಸಾಕಿರಿ, ಬಡದೋಡಿಸಬೇಡರಿ, ನಂಬಿಗುಳ್ಳ ನಾಯಿ ಸಾಕಿರಿ.
ಛೇ ಛೇ, ಗಣ ಗಣ ತಿರುಗುದು ಗಾಣಿಗಾರ ನಾಯಿ, ಪಿರಿ ಪಿರಿ ತಿರುಗುದು ಪಿಂಜಾರ ನಾಯಿ. ಪೊಲೀಸರ ಬಂದರ, ಪೊಲೀಸ ಬಂದ್ ಚಕ್ಕೆಗೆ ಬಂದರ ಸುಮ್ಮನೆ ಮಲಗುದು ಸೂಳ್ಯಾರ ನಾಯಿ.
ಸುಳ್ಯರ ನಾಯಿ.
ನಂಬಿಗುಳ ನಾಯಿ
ಕರಿಬೆಕ್ಕನ ಬಡಿರಿ ನಂದಿಗುಳ್ಳ ನಾಯಿ ಸಾಕಿರಿ, ಬಡದೋಡಿಸಬೇಡರಿ ನಂದಿಗುಳ್ಳ ನಾಯಿ ಸಾಕಿರಿ.
ಏ ಚೇ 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 ಇವನ ಅವನ ನಾಯಿಗಳ ಹಡ್ಡಿ ಹಜ ಆ ಇವನ ಅವನ ಅಲ್ರಿ, ಇವನ ಅವನ ನನ್ನ ಮಗಳು ಒಂದು ಯಾಕಡೆ ಹೋಗೈತೆ ಏನೋ. ಅಲ್ಲ ಸಾವಿಗೆ ಅಪ್ಪನ ಮನೆ ಮುಂದೆ ಹಾಸಿ ಬನ್ನಿ, ಅಲ್ಲಿ ಇಲ್ಲ. ಬೆಳಗಾರ ಮನೆ ಮುಂದೆ ಹಾಸಿ ಬನ್ನಿ, ಕೆಂಪಣ್ಣ ಕಟ್ಟಿ ಮೇಲೆ ಕುಳಿತದ್ದು. ಏ ತಮ್ಮ, ನನ್ನ ಮಗಳು ಏನಾರ ಭೇಟಿ ಆಗೈತೆ ಅಂತ ಕೇಳಿ, ನಿಮ್ಮ ಅವ್ವನ ನಾನು ನಿನ್ನ ಮಗನ ನಾಯಕ ನೋಡಿ ನಮ್ಮ ಮಂಗ್ಯಾನ ಮಗನ ಅಂದ. ಅಲ್ಲಿಂದ ಹಂಗ ಬನ್ನಿ, ಮಾನೋಜಾರ ಓಣ್ಯಾಗ ಬನ್ನಿ, ಅಣ್ಣಪ್ಪ ಕೂತಿದ್ದ. ಅಣ್ಣಪ್ಪನ ಕೇಳಿ, ತಮ್ಮ ನನಗೇನು ಗೊತ್ತಿಲ್ಲ ಅಂದ. ಹಂಗ ಬನ್ನಿ, ಗೌಡ್ರ ಓಣಿಗೆ ಬನ್ನಿ, ಪರವಾಣ್ಯಾರ ಓಣಿಗೆ ಬನ್ನಿ, ಎಲ್ಲ ಆಜ್ಞೆ ಐತಿ. ಹಂಗ ಎಲ್ಲಿ ಬನ್ನಿ, ಸಿರ್ಗಾಯಿ ಮಾಸ್ತರ್ ಮನಿಗೆ ಬನ್ನಿ, ಅಲ್ಲಿ ಕಾಣಲಿಲ್ಲ. ಆ ಶಿವಲಪ್ಪ ಎಲ್ಲಿ ರಾಜ ನಟ ತಾಲಿ ಮೆಚ್ಕೊಂಡು ಕೂತಾನ, ಹುಡುಗಿ ಅಲ್ಲೇ ನೋಡ್ಕೊಂತ ನಿಂತೈತೆ ಆಮಲತ್ತೆ ಅಲ್ಲಿ ಹೋಯ್ತು. ಅವನು ಶಾಂತ ನಿಂತ ಕೂತ ಕೆಲ ಪದ ಅನ್ಕೋತ ನಿಂತು ಬಿಟ್ಟಿದ್ದ. ಏ ಹುಡುಗಿ ಬಂದೈತೇನೆ, ಎಲ್ಲಿ ಹುಡುಗಿ ಮಂಗ್ಯ ಅಂದ. ಹೋಗ್ಲಿ ಬಿಡಣ್ಣಿ, ಇನ್ನ ಉಳಿದು ಒಂದ ಓಣೈತಿ. ಎಲ್ಲಿ? ಹನುಮಪ್ಪನ ಗುಡಿ, ಲಕ್ಷ್ಮಣನ ಗುಡಿ. ಯಾಕಂದ್ರ ಅಲ್ಲೊಂದು ಕೆಟ್ಟ ಹುಳ ಐತಿ, ಕೆಟ್ಟ ಹಚ್ಚಿ ಮಗ ಅಲ್ಲೇ ಏನಾರು ನೋಡ್ತಾನೆ. ಆ
ಏ ಕಾಕ, ಏ ಕಾಕ.
ಎಲ್ಲೈತೆ ಕಾಕ ನಿಮ್ಮ ಅವ್ವನ?
ಅಲ್ಲಿ ಅಲ್ಲಿ ಸೌಂಡ್ ಅಲ್ಲ ಅದು. ಇಲ್ಲಿ ಇಲ್ಲಿ ಸೌಂಡ್, ಇಲ್ಲಿ ಸೌಂಡ್ ಅದು.
ಏ ನಿಮ್ಮ ಅವನ ಅಲ್ಲ ಮಾಡಿದಲ್ಲ ಇವನ ಸಂಘ ಯವ್ವ.
ಯಪ್ಪ ಗಾಯ್ತಲ್ಲ ಗಾ.
ಆ ಹಂಗ ಗ ಗ ಗ ಅಂತ ರಾಗ ಎಳಿಬೇಡ ನಿಮ್ಮ ಅವನ. ಇವನ ಸಂಘ ಬಹಳ ಸುಮಾರು ಐತಿ. ಆ ಇವನ ಸಂಘ ಮಾಡಿದಾಗ ಯಾರು ಗೊತ್ತೈತಿ? ಪೂಜಾರಿ ಮಾರಾತಿ, ತಾಳ್ಯಾರ ಅಣ್ಣಪ್ಪ, ಆ
ಏಯ್ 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 ಯಪ್ಪ
ತಾಳ್ಯಾರ ಅಣ್ಣಪ್ಪ, ಚಿನ್ಮಿನಿ ಕೆಂಪಣ್ಣ, ಇವರೆಲ್ಲ ಬಂದಾರ ನೋಡ್ಯವ.
ಇಲ್ಲಿ ಬಾ.
ಹಾ
ಮಾಲಕರು ಬೇಷ ಮೂರ್ ಊಟ ಇಟ್ಟಾರ, ಅದಕ್ ಪೂಚು.
ಆ ಎಲ್ಲವ ಹೇಳ.
ಹ್ಮ್ ಗಾಯ್ತಲ್ಲಪ್ಪ ಇವ್ರು ಇವ್ರು ಇವ್ರು
ಚೇ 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 ನಿಮ್ಮ ಅವನು ಗ ಗ ಗಿ ಗಿ ಗು ಗು ಗೆ ಗೆ ಗೈ ಗೋ ಗೋ ಗೌ ಗಮ್ ಗ ಹ ಗ ಅಂತ ರಾಗ ಎಳಿಬೇಡ ನಿಮ್ಮ ಅವನ.
ಟೆಕ್ನಾಲಜಿಯ
ಅಲ್ಲವ ನೋಡಿಲಿ, ನಿನಗೇನು ಹೇಳಿದ್ ನಾನು? ಅಲ್ಲ, ಸಾತ್ನ ಹಣ್ಣು ಮಾರ್ಕೊಂಡ ಪಾಟ್ನ ಮನಿ ಬಾಯವ ಅಂತ ಹೇಳಿನಿಲ್ಲ. ಹಾ ಈ ಸುತ್ತ ಕಣಿಕೆ ಮೋಚೆ ಅಂತ ಕೂಡ ಈ ಹಡಿಸಿ ಮಗಡ ಕೂಡ ಮಾತಾಡ್ಕೊಂಡಿರ್ತದೆ.
ನಾನು ಮಾಡ್ಬೇಕಂತ ನಿಂತೀನ್ರಿ.
ಏ ಏ, ಏ.
ಏನ್ ಮಾಡಕತ್ ಮಾಡಿದೆ ಆ ಮಂಗ್ಯಾನ ಮಗನ?
ಯಪ್ಪ, ನೀನ್ ನೀ ಜಿಗದ್ ನಿಂದ್ರ ಅವ್ನ ಹೈಟ್ ಬರಂಗಿಲ್ಲ. ಯಾಕೆ ಹರಡಕ್ ಹೋಗಿದಿ? ಇಲ್ಲಿ ನಿಂದ್ರು, ನಾ ಹೇಳ್ತೀನಿ ಇಲ್ಲಿ. ಡ್ಯಾಡಿ
ಯಾಕ ಮಮ್ಮಿ?
ಮಮ್ಮಿ
ಹ್ಮ್
ಹಾ, ಮತ್ತೆ ಡ್ಯಾಡಿ ಅಂದಿ, ಮಮ್ಮಿ ಅಂದಿ.
ಇವ್ ಎಲ್ಲಿಂದ ಎಲ್ಲಿಗೆ ಹೊಡ್ಸಾಕತ್ತ ನಮ್ಮಪ್ಪ. ಇರ್ಲಿ ಪಪ್ಪ.
ಯಾಕ ಯವ್ವ?
ವ್ಯಾಪಾರನು ಯಪ್ಪ, ವ್ಯಾಪಾರ.
ವ್ಯಾಪಾರ ತಂಗಿ, ಇವ ವ್ಯಾಪಾರ ಮಾಡು ಮಗ ಅಲ್ಲ ಇವ.
ಹಾ ಹ್ಮ್
ಹಣ್ಣು ನೋಡಾಕ ಬಂದ ಕಣ್ಣು ಹಾಕಿ ಕಣ್ಣು ಕಳ್ಕೊಂಡು ಕೆಡಿ ಒದಿಸ್ಕೊಂಡು ಹೋಗು ಮಗ ನೋಡ.
ಯಾಕ್ರಿ ಆಚಾರ್ಯ ಅವ್ರ?
ಏ ಏ ಏ ತಮ್ಮ, ಇದು ಆಚಾರ್ಯ ಅನ್ನಲ್ಲ ಯಪ್ಪ, ಲೆಕ್ಕಾಚಾರ್ಯ ಅವ್ರ ಅನ್ನ. ಹಾ ತಂಗಿ.
ಯಪ್ಪ, ಯಾಕೆ ಹರ್ಕೊಂತೀಯೋ ನೀನ್ ಅಂಗಿ?
ಏ ಏ ನಿಮ್ಮ ಮಾವನ ನಾನ್ ನಂಗೆ ಯಾಕೆ ಐತಿ ತೋ ನಿಮ್ಮ ಮಾವನ ಇಂಥ ಉಡಾಳ ಹಡಿಸಿ ಮಗನ ಕೂಡ ಜಿಗಿದಾಡಿ ಕುಣಿದಾಡಿ ಇದನ್ನ ಮಾಡಿ ಅಂದ್ರೆ ಹರಿತೈತಿ ನಿನ್ನ ಹಂಗ. ಹೊಟ್ಟೆ ಹೊರ ನಿಮ್ಮ ಮಾವನ. ಅಲ್ಲೇ ಬಿಟ್ಟು ಹಾಕ್ಕೊಳ್ಳ. ಯಾವ ಬಾಯಿ ಈ ಬುಟ್ಟಿ ಯಾಕೆ ಹರಿದೈತಿ ಇಲ್ಲಿ?
ಯಪ್ಪ, ನಿನ್ ಹಳೆ ಲವರ್ ಮ್ಯಾಗ ಆಣೆ ಮಾಡಿ ಹೇಳ್ತೀನಪ್ಪ, ಅದಕ್ಕೇನು ಹೋಗಿಲ್ಲಪ್ಪ, ಅದೈತಿಲ್ಲ ಅದು ಗಟ್ಟಿ ಮುಟ್ಟಿ.
ಇಲ್ಲಿ ಆಯ್ತು ನೋಡ ನಿಮ್ಮ ಅವನ ಯಾವ ಗಟ್ಟಿ ಐತಂದಿ. ಬುಟ್ಟಿ ಜಾಕಿ ತಂಗಿ, ಬುಟ್ಟಿ ಜಾಕಿ ತಂಗಿ, ಬುಟ್ಟಿ ಜಾಕಿ ತಂಗಿ, ಬುಟ್ಟಿ ಜಾಕಿ ತಂಗಿ, ಪತ್ರ ಮ್ಯಾದಾರ ಮಾಡಿದ ಬುಟ್ಟಿ ಅದು ಬಾಳ ಐತಿ ಗಟ್ಟಿ. ಮ್ಯಾದಾರ ಮಾಡಿದ ಬುಟ್ಟಿ ಅದು ಬಾಳ ಐತಿ ಬುಟ್ಟಿ, ಆ ಬುಟ್ಟಿ ಚೆನ್ನಾಗಿ ಇಟ್ಟುಕೊಳ್ಳಲಿ ಬುಟ್ಟಿ ಜಾಕಿ ತಂಗಿ. ಯಾವ ಆ ಮ್ಯಾದಾರ ಮಾಡ್ಯಾರ ನಾ ಬುದಿನ ಬುಟ್ಟಿ, ಅದನ್ನ ಬಹಳ ಚೆನ್ನಾಗಿ ಇಟ್ಕೋಬೇಕು.
ಯಪ್ಪ
ಆ ಬಿಟ್ಟು ಬುಟ್ಟಿ ಒಮ್ಮೆ ಏನಾರ ಮುರಿತ ನೀ ಮೂರ ಬಟ್ಟೆ.
ಯಪ್ಪ, ಇಲ್ಲೋ ಇನ್ ಎದಿ ಗಟ್ಟಿ.
ಆ ಈ ಮಗ ತಿಂದಿನ ಕೈಯಾಗಿನ ಬಿಸಿ ರೊಟ್ಟಿ.
ನೋಡ್ರಿ ಲೆಕ್ಕಾಚಾರ್ಯ ಅವ್ರ, ಮೊದಲು ನನ್ನ ಎದಿ ಮುಟ್ಟಿ ನಿಮ್ಮ ಮಗಳ ಮನಸ್ಸು ಹಾಕಿನಿ ನಾ ಇವತ್ತು ಕಟ್ಟಿ.
ಆಹಾ.
ಈಗಿಲ್ಲ ಈ ಮಾಲ ಬಹಳ ತುಟ್ಟಿ. ನಿಮ್ಮ ಮನಿ ಕೋಲೆಗೆ ಬಂದ ತಿಂತನೆ ನಾ ಬಿಸಿ ಬಿಸಿ ರೊಟ್ಟಿ.
ಏ ಏ ಏ ಮಂಜನ ಮಗನ ಯಾರಿಗೆ ಮಾಡ್ತಿಲ್ಲ ಇದನ್ನ ಚಾಲೆಂಜ್?
ನಿನಗ.
ನಾನು ಕೂಡ ಮಾಡಬೇಡ ಮಗನ. ವಾರ್ನಿಂಗ್ ವಾರ್ನಿಂಗ ನನ್ನ ಮಗಳ ಹಣ್ಣು ಮಾಡಕ್ ಹೋಗ್ಯಾಳ ಮಾರ್ನಿಂಗ.
ಹಾ.
ತಂಗಿ, ಈ ಹಣ್ಣಿನ ಬುಟ್ಟಿ ಹೊತ್ಕೊಂಡು ನೀನು ಗೋಯಿಂಗ್.
ಯಪ್ಪ, ಮುಂಜಾನೆ ಶಂತಿ ಮುಗೀತಾ?
ಹಾ, ಮುಂಜಾನೆ ಸಾಯಂತಿ ಮುಗಿದೈತಣ್ಣ ಬೇಡ ಓ ನೀ ಮಾವಣ. ಯಪ್ಪ, ನನ್ನ ಬುಟ್ಟಿ ಹರಿದೈತಣ್ಣ. ಆ ಈ ಮಗ ಹೇಳವ, ನೀ ಕೇಳಕ್ಕೆ ಹೌದಲ್ಲ? ಹೌದಲ್ಲ? ಹಾ, ಮತ್ತೆ
ಯಪ್ಪ, ಇವ ಹಣ್ಣಿನ ಬುಟ್ಟಿ ವ್ಯಾಪಾರ ಮಾಡೋದ್ ಬಿಡಿಸಿ ಗೌಡ್ರ ಮನ್ಯಾಗ ಹೈನ ಮರಕ್ ಹಸ್ತೀನಿ ಅಂದನ.
ಅಯ್ಯವ. ಹಾ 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 ಈ ಮಗ ನಿನ್ನ ಹಣ್ಣಿನ ವ್ಯಾಪಾರ ಬಿಡಿಸಿ ಹೈನ ಮಾಡಕ್ ಹತ್ತವ.
ಹಾ
ಎಲ್ಲ ತಂಗಿ, ಈ ಮಗ ಹಣ್ಣಿನ ಯಾವ ಮಾಡಿಕೊಂಡ ಕಾರ್ ಗಾಡಿಯಾಗ ಕರ್ಕೊಂಡ ಪಾವ್ ಪಾವ್ ಹಾರ್ ರೀತಿ ಕೊಟ್ಟ ಗೋವಾ ಬೈಣ ಬೀಚ್ ಈ ಮಗ ಇವ. ಅಲ್ಲ, ನಾ ಪಕ್ಕ ಸಾಕಾರ ಕರ್ಕೊಂಡದನ.
ಹ್ಮ್
ಈ ಮಗ ನನ್ನ ಆರ್ಡರ್ ಇಲ್ದ ನಿನ್ನ ಹೈನ ಮಾಡೋ ಕೆಲ್ಸಕ್ಕೆ ಹತ್ತಾನ. ಲೇ ಲೇ ಮಗನ ನೀನು ಬೇಡ ನಮ್ಗೆ ದಾರಿ ಹಿಂಗ್ಯಾಕೆ ನಿಂತಿಲ್ಲ ಮಂಗ್ಯಾಲ ಮಗನ ಹೌ ಹಾರಿ
ಸಮಾಧಾನ ಸಮಾಧಾನ.
ಮಾವನಿನ್ನ ಮಗಳತಿ ಬಾರಿ ಪೀಸ, ನಾನ್ ನೋಡಾಕ ಬಂದಾಗಿತ್ತ ಸಣ್ಣ ಕೂಸ.
ಹೌದು.
ನೋಡಿಯಾಗೆ ನಿನ್ನ ಬೇಸ, ಆತಿ ನಿಂಗೆ ದೋಸ್ತ, ಆತಿ ನಿಂಗೆ ಪೀಸ. ಸೊಂಟ ಐತಿ ತರ್ಟಿ ಸಿಕ್ಸ, ಹೊಟ್ಟೆ ಐತಿ ಫಾರ್ಟಿ ಸಿಕ್ಸ್, ತಾಟ ಐತಿ ಫಾರ್ಟಿ ಸಿಕ್ಸ್. ಹೊಡಿಯತ್ತಿನ ಬ್ಯಾಟ, ಹೊಡಿಯಲಿನ ಸಿಕ್ಸ, ಹೊಡಿಯಲಿನ ಬ್ಯಾಟ, ಹೊಡಿಯಲಿನ ಬ್ಯಾಟ.
ಯಪ್ಪ, ಇದೇನಿದು ನಿಂದು?
ಬಳ್ಳಿನ ಮ್ಯಾಲ ಹೋಗ್ತವ, ಏನ್ ಮಾಡ್ಲಿಲ್ಲ.
ಅಲ್ಲ, ನಿನ್ನ ಡಂಬುನ ಉಲ್ಟಾ ಬಿದ್ದೈತಲ್ಲ
ಏ ಮತ್ತೇನ್ ಮಾಡ್ತಾವ ಮ್ಯಾಲ ಹೋತ್ ಬಳಿ.
ಅದು ಹೋಲ್ಯಪ್ಪ. ಬೈ ಇಟ್ಟೋತನ ಚಂದ ಇದ್ ಇದೇನಿದು ಸಣ್ಣ ಸಿಂಟ್ಯಾಕ್ಸ್ ಇಲ್ಲಿ ಬಂದೈತಲ್ಲ. ಹ್ಮ್ ನೀನ್ ನನಗ್ ಗೊತ್ತೈತಿ ನೀ ಜಾತ್ರೆನಾಗ ಏನ ಗದ್ಲ ಮಾಡಿ ಅಂತಿ.
ಏನಿಲ್ಲ, ಏನವ ಏನ್ ಮಾಡಿ
ಯಾಕಂದ್ರ ಇತ್ತಿತ್ಲ ಗಂಡ್ಸ್ರು ಗಂಡ್ಸ್ರು ಬಸರಾಗತ್ತಾರಪ್ಪ.
ಏನು ಅವನೇ ಮವನ ಎಲ್ಲಾರ ಅಬ್ರು ಕಳ್ದಿ ಗಪ್ಪರ
ನಿಮ್ಮ ಅಪ್ಪನ ಹೈಟ್ ಕಾಣಾಯ್ತು ನೋಡ.
ನನಗೆಲ್ಲ ನಿನ್ ಮ್ಯಾಗ ಡೌಟ್ ಐತಿ.
ನಾ ಅಂತ ಮನುಷ್ಯನ ಅಲ್ಲ.
ಆ ಬಿಟ್ರ ಗಂಡಸ್ರನ್ನು ಬಿಡಂಗಿಲ್ಲ ನೀನು.
ಅಲ್ಲ ಹಂಗಲ್ಲ ನಿಮ್ಮ ಅವನು ಗಂಡಸರು ಗಂಡಸರ ಎಲ್ಲ ಕದೀನಿ.
ಈಗಿನ ಟೆಕ್ನಾಲಜಿನ ಹಂಗೈತಿಯಪ್ಪ.
ಹಾ ಆಯ್ತು ಬಾಯವ ಯಾವ ನಡಿ ಹೋಗು ನಡಿ ಹೋಗು ನಡಿ.
ಯಪ್ಪ ಹೋಗೋಣ.
ಹೋಗಬೇಡ ಹುಡುಗಿ ನನ್ನ ಬಿಟ್ಟ, ಅಡ್ಡದಾರಿಯಲ್ಲಿ ಕೈ ಕೊಟ್ಟ. ಹೋಗಬೇಡ ಹುಡುಗಿ ನನ್ನ ಬಿಟ್ಟ, ಅಡ್ಡದಾರಿಯಲ್ಲಿ ಕೈ ಕೊಟ್ಟ.
ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾಮ is in love, ಮಾಮ is in love, ಮಾಮ is in love, ಮಾಮ is in love. ಸರಿಯಾದೆನು ಸರಿಯಾದೆನು ಕಣ್ಣಲ್ಲೇನೆ, ಮರೆಯಾದೆನು ಮರೆಯಾದೆನು ನಿನ್ನಲ್ಲೇನೆ. ಈ ಬಾಳಿಗೆ ನನ್ನ ಬಾಳಿಗೆ ಎಲ್ಲಾನು ನೀನೇ. ಮಾಮ is in love, ಮಾಮ is in love, ಮಾಮ is in love, ಮಾಮ In love. ಯಪ್ಪ
ಏ ನಡೆ, ಹೋಗು ನಿಮ್ಮ ಮಾವನ ನಡೆ.
ಹೋಗೋಣಂತಡಿ, ಯಾಕೆ ಅವಸರ ಮಾಡ್ತಿ ಮಾವ?
ಹಾ ನಡೆ.
ನಾವಿನ್ನು ಹೋಗ್ ಬರ್ತೀವಿ, ಟಾಟಾ. ಮಾಮ ತಡಿ, ನಮ್ ಹುಡುಗರೆಲ್ಲ ಹಾಕೋನಕತ್ತಾರ, ಇನ್ನೊಂದ್ ಹಾಕೇ ಹೋಗ್ಬಿಡುನಲ್ಲ.
ಆತ ಹಾಕಿ ಬಿಡಂತ.
ಹೊಡಿ ಶಾವಿಗೆ ಮಾತಿಗೆ.
ಹಾಕೋ. ಹಾ, ನಮ್ಮ ಅಪ್ಪಂದ ನೋಡು, ಗಿಂಡಿ ಕಣಲ್ ಅನಸ್ಬೇಕು ನೀ. ನಡಬರ್ಕ್ ತಗೊಳ್ಳೋಣ ಈಗ ಅವನು. ಪಪ್ಪ ಬಾರೆ ಕೂಶ, ಅಯ್ಯೋ ಬಾ ಬಗ್ಲಕ್ ಬಾ ಖುಷಿ.
ಏವ
ವಲ್ಲ ಇಲ್ಲ ಬಾ,
ಎತ್ಕೋ ಅವನು.
ಏನ್ ಹೇಳ ಹೇಳ ಏನು ಹೇಳ
ಇಲ್ಲ ಬಾ, ಕಂಪ್ನಿ ಪಾಠ ಬಾ ಅದ. ಇರ್ಲಿ ಬಾ,
ಏವ ಅದು ಏನು ಹಾಡ್ತಿ ಹಾಡಿ ಬರುತ್ತಾ?
ನಿನ್ನೊಂದ್ ಹಾಡೇ ಬಿಡ್ಲಿ ಹಂಗಂದ್ರ.
ಹಾ ಹಾಡು ಹಾಡು.
ಅಪ್ಪ I love you ಬಾ, ಅಪ್ಪ I love you ಬಾ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ. ಅಪ್ಪ ಅಪ್ಪ I love you ಬಾ, ಅಪ್ಪ I love you ಬಾ.
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಒಳಗ ಹೋಗಿ ನೋಡಬಾರ ಏನಿನ ತಂದೇನ, ಒಳಗ ಹೋಗಿ
ಹೌದಾ?
ನೋಡಬಾರ ಏನಿನ ತಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನಿನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ, ಏನಿನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನ.
ನೋಡಬಾರ ಏನಿನ.
ಇನ್ನೊಂದ್ ಹೋಗೋದ್ ಹೋಗೋಣ, ಇನ್ನೊಂದ್ ಏಟ ಹೋಗೋಣ.
ಬಾಯ್ ಯಾರ
ಒಲ್ಲೆಂದ ನೀನ್ ದೊಣ್ಣ ಮುಗು ಮ್ಯಾಗ ಆಣಿ, ಇನ್ನೊಂದ್ ಹೋಗದ ಹೋಗೋಣ.
ಕೇಳ ಸೋದರ ಮಾವ, ಕೇಳ ನನ್ನ ಮಾವ. One two three four. Bengaluru ತಿರುಗಿನಿ ಬೆಳಗಾವ ತಿರುಗಿನಿ, ಬೆಂಗಳೂರು ತಿರುಗಿನಿ ಬೆಳಗಾವ ತಿರುಗಿನಿ, ಅದಿನೇ ಡ್ರೈವರ, ಅದಿನೇ ಡ್ರೈವರ. ಕೇಳ ಸೋದರ ಮಾವ, ಏ ಮಾವ, ನಿನ್ನ ಮಗಳ ಏಕ ನಂಬರ, ಮಾವ ಮಗಳ ಏಕ ನಂಬರ, ನಿನ್ನ ಮಗಳ ಏಕ ನಂಬರ, ಮಾವ ಮಗಳ ಏಕ ನಂಬರ. ಕೇಳ ಮಾವ ಕೇಳ ಕೇಳ ಮಾವ ಕೇಳ.
ಕಲ್ಯಾಣ ವಾರ್ಯಾಗ ಕಲ್ದೈತಿ ವಾಳ, ಕೇಳ ಮಾಮ ನನ್ನ ಮಾತ ನೀ ಸ್ವಲ್ಪ ಕೇಳ. ಕಳ್ಳರ ಮಾರ್ಯಾಗ ಕಲ್ದೈತಿ ವಾಳ, ಕೇಳ ಮಾಮ ನನ್ನ ಮಾತ ನೀ ಸ್ವಲ್ಪ ಕೇಳ. ಒಳಗೈತಿ ಬಡಕೈತಿ ನಂದೈತಿ ನಡು ಕಂಬರ. ಕೇಳ ಸೋದರ ಮಾವ, ಏ ಮಾವ, ಏ ಮಾವ, ನಿನ್ನ ಮಗಳ ಏಕ ನಂಬರ, ಮಾವ ಮಗಳ ಏಕ ನಂಬರ, ನಿನ್ನ ಮಗಳ ಏಕ ನಂಬರ, ಮಾವ ಮಗಳ ಏಕ ನಂಬರ, ನಿನ್ನ ಮಗಳ ಏಕ ನಂಬರ, ಮಾವ ಮಗಳ ಏಕ ನಂಬರ, ನಿನ್ನ ಮಗಳ ದೋ ನಂಬರ, ನಿನ್ನ ಮಗಳ ದೋ ನಂಬರ, ನಿನ್ನ ಮಗಳ.
ಯಪ್ಪ ಸಮಾಧಾನ, ಯಪ್ಪ ಸಮಾಧಾನ. ಡ್ಯಾನ್ಸ್ ಮಟ್ ನಿನ್ ಡೆಲಿವರಿ ಆಗಿತ್ತು ಇಲ್ಲೇ. ಸಮಾಧಾನ ತಡಿ, ಹಿಂಗ ಶಗುಂಬ ಮಾವ. ನಾ ಇನ್ ಹೋಗ್ ಬರ್ತಿ, ಬಾಯ್.
ಎಲ್ಲಾ ಮಗನ ಲೆಕ್ಕಾಚಾರಿ, ಇನ್ನೊಂದ್ ಹತ್ತು ನಿಮಿಷ ತಡ ಮಾಡಿ ಬರ್ತಿದ್ದೆ ಅಂದ್ರ ನಿನ್ನ ಮಗಳ ಹಣ್ಣಿನ ವ್ಯಾಪಾರ ಮಾಡಿ ಆಕಿನೇ ಅವ್ರ ಕೈಡು ಸುಬೇದಾರ. ಆಮೇಲೆ ನಿಂಗೆ ನಾಳೆ ಕೊಡ್ತಾನೆ ನಿನಗೆ ಅಧಿಕಾರ. ಟಾಟಾ.